ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ಇಳಕಲ್ ನಗರದ ಬಡ ನೇಕಾರರಿಗೆ ನಿವೇಶನ ಕೊಡೋದಾಗಿ ಜವಳಿ ಇಲಾಖೆ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆಯಿಂದ ಲಕ್ಷಾಂತರ ರೂಪಾಯಿ ಮೋಸ. ಬಡ ನೇಕಾರರಿಗೆ ಮನೆನೂ ಇಲ್ಲ, ದುಡ್ಡು ಇಲ್ಲ. ಜ್ಞಾನ ಇಲ್ಲದ ನೇಕಾರರಿಗೆ ದಾರಿ ತಪ್ಪಿಸಿದ ಜವಳಿ ಇಲಾಖೆ ಅಧಿಕಾರಿಗಳು. ನಿವೇಶನ ಕೊಡಿಸುವುದಾಗಿ ನಂಬಿಸಿದ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ನಿವೇಶನಕ್ಕೆ ಇಪ್ಪತ್ತು ಸಾವಿರ ನಿಗದಿಪಡಿಸಿದ್ರು ಜವಳಿ ಇಲಾಖೆ ಅಧಿಕಾರಿಗಳು.
ಈ ಸದ್ಯ ಇಪ್ಪತ್ ಸಾವಿರ ಕೊಡ್ರಿ, ನಾಳೆ ನಿಮಗ ಹಕ್ಪತ್ರ ಕೊಡ್ತೀವಿ.
ಮೊದಲೇ ಕಂತು ಹತ್ತು ಸಾವಿರ, ನಂತರ ಪಡೆದಿದ್ದು ಸಾವಿರಾರು ರೂಪಾಯಿ.
ಅದ್ರಲ್ಲಿ ರಿಸಿಪ್ಟ್ ಕೊಟ್ಟಿದ್ ಮಾತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಕೊಟ್ಟಾರ್ರಿ ಅವ್ರು. ಹೆಚ್ಚಿನ ದುಡ್ಡು ಏನೈತಿ ತಾವು ಬಳಕೆ ಮಾಡ್ಕೊಂಡಾರ.
ಹನ್ನೆರಡು ಹದಿಮೂರು ವರ್ಷದ ಹಿಂದೆಯೇ ಹಣ ತುಂಬಿದ ನೇಕಾರರು.
ನಮಗ ಇಲ್ಲ, ಈ ನಿನ್ ಜಗತ್ ಕೆಲಸ ಮಾಡಕತ್ತೀವಿ ಅಂತಂದ್ ಮನಿಗ್ ಬಂದು ಫೋಟೋ ತಗ್ಸ್ಕೊಂಡ್ ಹೋಗ್ಯಾರ ಹೆಣ್ಮಕ್ಳು.
ಜವಳಿ ಇಲಾಖೆ ಉಪ ನಿರ್ದೇಶಕ ಅಧಿಕಾರಿಗಳು ಆದಂತಹ ದೊಡ್ಡ ಬಸವರಾಜ್ ಮತ್ತು ಎಸ್ ಕಾಪಾಸೆ ಹಾಗೂ ಎಂಜಿ ಕಣ್ಣೂರ ಹೆಸರಿಗೆ ಹಣ ಪಾವತಿ.
ಇಪ್ಪತ್ತೈದ ಒಂದ್ ಲಕ್ಷ ಮೂವತ್ತು ದೀಡ್ ಲಕ್ಷ ತನ ಅಮೌಂಟ್ ತುಂಬ್ಕೊಂಡಾರ್ರಿ. ಆಮೇಲೆ.
ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆಯ ಸಿದ್ದು ರಾಯಬಾಗಿ, ಸುರೇಶ್ ಗುಳೇದ್ ಹಾಗೂ ಎನ್ಎನ್ ದಿವಟೆ ಹೆಸರಲ್ಲೂ ಕೂಡ ನೇಕಾರರು ಹಣ ಪಾವತಿ ಮಾಡಿದ್ದಾರೆ.
ಹತ್ರೊಳಗ ತುಂಬಿವ್ರಿ ನಾವ್ ರೊಕ್ಕ ತುಂಬಿದ್ದ ನಾವ್ ಮೋಸ ಮಾಡಿ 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 ನಮ್ಮನ್ನ ಎಲ್ಲಾರ್ನು ಅನ್ಯಾಯ ರೊಕ್ಕ ತಿಂದ್ಬಿಟ್ಟಾರ್ರಿ ಸರ್.
ಎಷ್ಟು ವರ್ಷಗಳಾದ್ರೂ ನಿವೇಶನ ಸಿಗದೆ ಪರದಾಡ್ತಾ ಇದ್ದಾರೆ ಬಡ ನೇಕಾರ ಕುಟುಂಬಗಳು. ನ್ಯಾಯ ಸಿಗದಿದ್ರೆ ಮುಂದಿನ ನಡೆ ನಿಗೂಢ.
ಹದಿನೈದು ವರ್ಷ ಸರ್, ಒಮ್ಮೆ ಹತ್ತು ಸುಮ್ಸೋಣ ಸರ್. ನಮ್ಗ ಭಾಳ ತ್ರಾಸ ಕೊಡಕತ್ತ ಸರ್. ನಾವ್ ಎಲ್ಲಿ ಹೋಗಿ ಇರ್ಬೇಕು ಸರ್ ನಮಗ್ ಮಕ್ಕಳು.